ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾರಕೂಡ ಹಾಗೂ ಶ್ರೀ ಗುರು ಸಂಸ್ಥಾನ ಮಠ ಹಾರಕೂಡ ಇವರ ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರುತ್ತೇವೆ. ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಗುರು ಸಂಸ್ಥಾನ ಮಠ ಹಾರಕೂಡ ಇವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಘಟ್ಟ ಮಾಲಾರ್ಪಣೆ ಕಾರ್ಯಕ್ರಮವನ್ನು ಚನ್ನಪ್ಪ ಹೊಳಕರ್ ಅವರು ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಇಂದಿನ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ನಡೆದಾಡ ದೇವರು, ಈ ಭಾಗದ ಅನೇಕ ಬಡ ಜನರಿಗೆ ಸಹಾಯ ಸಹಕರಿಸುವ ಅನ್ನದಾಸೋಹಿಗಳು ಹಾಗೂ ನಮ್ಮೆಲ್ಲರ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಅವರಿಗೆ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಮಹಾದೇವ್ ಸರ್ ಅವರು ಪರಮ ಪೂಜ್ಯ ಷಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಮಾಲಾರ್ಪಣೆ ಮತ್ತು ಗೌರವಿಸಬೇಕಾಗಿ ತಮ್ಮಲ್ಲಿ ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ. ಆದಂತಹ ಸನ್ಮಾನ್ಯ ಶ್ರೀ ಮೇಘರಾಜ್ ನಾಗಳೆ ಅವರು ಎರಡು ಹಿತನುಡಿ ಹೇಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಇಂದು ಹಾರಕೂಡ ಗ್ರಾಮದಲ್ಲಿ ಹಾರಕೂಡ ಗ್ರಾಮ ಪಂಚಾಯತಿ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ವೈದ್ಯರ ದಿನಾಚರಣೆ ಮತ್ತು ವಿಶ್ವ ಜನಸಂಖ್ಯೆ ದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಹಾರಕೂಡ ಸಂಸ್ಥಾನದ ಹಿರೇಮಠದ ಪೀಠಾಧಿಪತಿಗಳು, ಕಲ್ಯಾಣ ಕರ್ನಾಟಕದ ನಡೆದಾಡ ದೇವರು, ಸಾಕ್ಷಾತ್ ಚನ್ನಬಸವೇಶ್ವರ ಸೇವೆಗಳ ಎರಡನೇ ಅವತಾರ ಪುರುಷರಂತೇಳಿ ನಾವೇನು ಇಡೀ ಸಮಸ್ತ ಮಠದ ಭಕ್ತಾದಿಗಳು ತಿಳ್ಕೊಂಡು ಅವರ ಛತ್ರಛಾಯದಲ್ಲಿ ಜೀವನ ನಡೆಸ್ತಾ ಇದ್ದೇವೆ. ಅಂಥ ಮಹಾನ್ ಗುರುಗಳು ಇವತ್ತ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಅವರ ಪಾದ ಕಮಲಗಳಿಗೆ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ಮಹಾದೇವರು ಹಾಗೂ ಮಹಾದೇವರು, ಅದೇ ರೀತಿ ಜಿಮ್ಸ್ ಆಸ್ಪತ್ರೆ ಡಾಕ್ಟರ್ ಮಲ್ಲನಗೌಡ ಆಗಮಿಸಿದ್ದಾರೆ. ವೇದಿಕೆ ಮೇಲೆ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶೋಭಾವತಿ ಕೆಂಗೇವಾಡಿ, ಈ ಒಂದು ಕಾರ್ಯಕ್ರಮದಲ್ಲಿ ಜ್ಯೋತಿ ಮೇಡಮ್ ಅವರು ಹಾಗೂ ಇಲ್ಲಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ನಮ್ಮ ಸೊಸೈಟಿ ಕಾರ್ಯದರ್ಶಿಗಳು, ಎಲ್ಲ ಆಗಮಿಸಿದಂಥ ಊರಿನ ಹಿರಿಯರು, ಈ ಒಂದು ಆರೋಗ್ಯ ಕೇಂದ್ರದ ಕಾರ್ಯಕರ್ತರಾದ ಆಶಾ ಕಾರ್ಯಕರ್ತರು, ಎಲ್ಲ ಇಲ್ಲಿ ಆಗಮಿಸಿದಂಥ ಹೆಣ್ಮಕ್ಳು, ತಮ್ಮೆಲ್ಲರಿಗೂ ನನ್ನ ಅನಂತ ನಮಸ್ಕಾರವನ್ನು ಹೇಳಿ ಈ ಒಂದು ಕಾರ್ಯಕ್ರಮ ರಕ್ತದಾನ ಯಾಕೆ ಮಾಡಬೇಕು, ರಕ್ತದಾನದಿಂದ ಈ ಗುರುಗಳು ದಾಸೋಹ ನಡೆಸ್ತಾರೆ. ಒಂದಿಲ್ಲ ನಾಲ್ಕು ರೊಟ್ಟಿ ಉಂಡ್ರೆ ಹೊಟ್ಟೆ ತುಂಬ್ತದ ಸಾಕಂತಾರೆ. ಈ ರಕ್ತದಾನದಿಂದ ಒಂದು ಜೀವ ಉಳಿತದೆ. ಇದು ಭಾಳ ಸೂಕ್ಷ್ಮ ವಿಚಾರ, ಎಲ್ಲರೂ ಜನರು ತಿಳ್ಕೊಬೇಕು. ಎಷ್ಟೋ ಜನರಿಗೆ ನಾವು ರಕ್ತ ಕೊಟ್ಟರೆ ಕಮ್ಜೋರ್ ಆತೇವು, ನಾವು ವೀಕ್ನೆಸ್ ಆತೇವು, ಇಂಥವೆಲ್ಲ ಭಾಳ ತಲೆಗಿರ್ತದೆ. ಅದಕ್ಕೆ ಅವರೆಲ್ಲ ಡಾಕ್ಟ್ರುಗಳು ಪರೀಕ್ಷೆ ಮಾಡಿ ನಿಮ್ಮ ಎಲ್ಲ ಶರೀರ ಓಕೆ ಇದ್ದ ಮೇಲೆ ನಿಮ್ಗೆ ರಕ್ತ ತಗೋತಾರೆ. ಅದಕ್ಕೆ ಭಾಳಷ್ಟು ಜನ ರಕ್ತ ಕೊಡ್ಲಕ್ಕೆ ಮುಂದೆ ಬರ್ಬೇಕು ಯುವಕರು. ಅದಕ್ಕೆ 50 ವರ್ಷ ಲಿಮಿಟ್ ಭೀ ಅದಂತ. ಅದಕ್ಕೆ 50 ವರ್ಷದ ಒಳಗೆ ಇದ್ದ ಯುವಕರು ತಾವೊಂದು ಉಪಕಾರ ಮಾಡೋದೊಂದು ಮನೋಭಾವ ಇಟ್ಕೊಂಡು, ಉಪಕಾರ ಮಾಡೋ ಮನೋಭಾವ ಇಟ್ಕೊಂಡು ಈಗಿನ ಯುವ ಪೀಳಿಗೆ ಸಾಕಷ್ಟು ತಿಳುವಳಿಕೆ ಇದ್ದರೂ ಕೂಡ ಇಂಥ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಡಲ್ಲ ಯಾವುದೇ ಗ್ರಾಮದಲ್ಲಿ. ಇದಕ್ಕೆ ಮೊದಲು ನಮ್ಮ ಗುರುಗಳು ರಕ್ತದಾನ ಶಿಬಿರ ಮಾಡ್ಯಾರ ಮಠದಾಗ, ಭಾಳಷ್ಟು ಮಂದಿ ರಕ್ತದಾನ ಕೊಟ್ಟರು, 100 ಮಂದಿ, 150 ಮಂದಿ ಕೊಟ್ಟರೆ. ಉಂಬರ್ಗ ಡಾಕ್ಟರ್ ಹಿಡಿದು ಬಂದು ಮಾಡ್ಯಾರ, ಭಾಳ ದೊಡ್ಡ ಕಾರ್ಯಕ್ರಮ ಆಗ್ಯಾವ. ಅದಕ್ಕೆ ಇದ್ರದ್ದು ಒಂದು ಸ್ವಲ್ಪ ನೀವು ಪ್ರಚಾರ ಮೊದಲೇ ಪ್ರಚಾರ ಕೊರತೆ ಭೀ ಸ್ವಲ್ಪ ಆಗ್ಯದ ಅಂತ ನನಗೆ ಅನಿಸ್ಲತ್ತದ.
ಪಾಂಪ್ಲೆಟ್ ಅದು ಛಪಾಸಿ ಒಂದು 8 ದಿನ ಮೊದಲ ತಾವು ಈ ಪ್ರಚಾರ ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ಮಾಡಿ ಗುರುಗಳ ಬಳಿ ಮಠದಾಗ ಪಾಂಪ್ಲೆಟ್ ಅದು ಕೊಟ್ರೆ ಸಾಕಷ್ಟು ಜನ ಗುರುಗಳ ಕೈಲಿ ಪಾಂಪ್ಲೆಟ್ ಅದು ಹೋದ್ರೆ ಜನರ ಬಳಿ ಒಂದು ಭಕ್ತಿ ಭಾವನೆ ಮೂಡಿ ಗುರುಗಳು ಕೊಟ್ರೆ ನಾವು ಹೋಗಬೇಕು, ನಾವು ರಕ್ತದಾನ ಮಾಡಬೇಕು ಎಂಬ ಒಂದು ಭಾವನಾ ಜನರ ಬಳಿ ಮೂಡ್ತದೆ. ಅದಕ್ಕೆ ಆದರೂ ಕೂಡ ಈಗೇನು ನೀವು ಕಾರ್ಯಕ್ರಮ ಮಾಡೀರಿ, ಭಾಳ ಒಳ್ಳೆಯ ಕೆಲಸ ಅದ. ಆದರೂ ಕೂಡ ಈಗೇನದ ಇಲ್ಲಿದ್ದಷ್ಟು ಮಂದಿಗೆ ಇನ್ನೂ ಸ್ವಲ್ಪ ಎಲ್ಲರಿಗೂ ತಿಳುವಳಿಕೆ ಹೇಳಿ ಆದಷ್ಟು ಹೆಚ್ಚಿಗೆ ಯುವಕರು ರಕ್ತದಾನ ಮಾಡಬೇಕಂತ ಹೇಳಿ ತಮ್ಮೆಲ್ಲ ಯುವಕರಲ್ಲಿ ಕಳಕಳಿಯಿಂದ ಕೇಳಿಕೊಂಡು ವಿಶೇಷವಾಗಿ ಈ ಕಾರ್ಯಕ್ರಮ ಏನು ಹೆಚ್ಚಿಗೆ ಹೇಳಲಾರ್ದೆ, ಗುರುಗಳಿಗೆ ಸಮಯ ಇಲ್ಲ, ಕಾರ್ಯಕ್ರಮ ಮದುವೆ ಅದ ಗುಡ್ಯಾಗ, ಅದಕ್ಕೆ ಹೆಚ್ಚಿಗೆ ಏನು ಹೇಳಲಾರ್ದೆ ಇವತ್ತು ಈ ಒಂದು ನಾಲ್ಕು ಮಾತು ಗುರುಗಳ ಪಾದಕ್ಕೆ ಅರ್ಪಿಸಿ ನನ್ನ ಎರಡು ಮಾತು.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ.
ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ಬಡ ಮಕ್ಕಳಿಗೆ ನೀವೇ ಆಧಾರ, ಬಡ ಮಕ್ಕಳಿಗೆ ನೀವೇ ಆಧಾರ. ನೀಡಿದಿರಿ ಶಿಕ್ಷಣ ಸಂಸ್ಕಾರ, ನೀಡಿದಿರಿ ಶಿಕ್ಷಣ ಸಂಸ್ಕಾರ. ಕಲಿಯುಗದೊಳಗಿನ ದೇವರ, ಕಲಿಯುಗದೊಳಗಿನ ದೇವರ, ನಡೆದಾಡುವ ನೀನೇ ಮಹೇಶ್ವರ, ನಡೆದಾಡುವ ನೀನೇ ಮಹೇಶ್ವರ, ಮಹೇಶ್ವರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.